ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತಾನಂತ ಕೋಟಿ ಕೋಟಿ ನಮಸ್ಕಾರಗಳು. ನಮ್ಮ ಏಳುಮಂದಮ್ಮ ದೇವಾಲಯದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಂಜುನಾಥ್ ಶರ್ಮಾ ಅವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ವೃಷಭ ರಾಶಿಯವರಿಗೆ ಸಂಬಂಧಿಸಿದ ಮನೆ, ಭೂಮಿ ಹಾಗೂ ಚತುರ್ಥ ಭಾವದ ಯೋಗ ಆಯೋಗಗಳನ್ನು ಮಹರ್ಷಿ ಪರಾಶರ, ವರಾಹಮಿಹಿರ ಹಾಗೂ ಇತರೆ ಮಹಾಜ್ಯೋತಿಷಿಗಳ ಗ್ರಂಥದಲ್ಲಿ ವಿವರಿಸಿದಂತೆ ಏನು ಹೇಳಿದೆ ಅಂತ ತಿಳ್ಕೊಳ್ಳೋಣ. ಏಕೆ ವೃಷಭ ರಾಶಿಯವರಿಗೆ ಮನೆ ಕಟ್ಟುವ ಯೋಗ ತಡವಾಗುತ್ತೆ, ಭೂಮಿ ಖರೀದಿಯಲ್ಲಿ ತೊಂದರೆ ಎದುರಾಗುತ್ತೆ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಅಡೆತಡೆ ಬರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಯಾಕೆ ಈ ತೊಂದರೆಗಳು ಅಂತ ಮೊದಲು ತಿಳ್ಕೋಬೇಕು ಅಂದರೆ, ವೃಷಭ ರಾಶಿಯವರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋದು ಅಗತ್ಯ. ಈ ಪ್ರತಿಯೊಂದು ಅಮಾವಾಸ್ಯೆ ಈಗ ವೃಷಭ ರಾಶಿಯವರು ಹೇಗಿರ್ತಾರೆ ಅಂದರೆ, ಅತಿಯಾದ ಶಾಂತ ಸ್ವಭಾವ ಇವರಿಗೆ. ಮಾತಿನಲ್ಲಿ ಸೌಮ್ಯತೆ ಮತ್ತು ಮಧುರತೆ ಇರುತ್ತೆ ವೃಷಭ ರಾಶಿಯವರಿಗೆ. ನಂಬಿಕೆಗೆ ಪಾತ್ರರು ಮತ್ತು ಸ್ನೇಹಿತರನ್ನು ಇವರು ವಂಚನೆ ಮಾಡೋದಿಲ್ಲ. ಈ ಕುಟುಂಬ ಪ್ರಿಯರು ಇವರು. ಕುಟುಂಬನ ತುಂಬ ಪ್ರೀತಿ ಮಾಡ್ತಾರೆ. ಕಷ್ಟ ಬಂದಾಗ ಧೈರ್ಯದಿಂದ ಎದುರಿಸುವ ಶಕ್ತಿ ಇವರಿಗಿದೆ. ಕೆಲಸ ಮಾಡುವಾಗ ಸಹನೆ ಮತ್ತು ಶ್ರದ್ಧೆ ಜಾಸ್ತಿ ಇವರಿಗೆ. ಬಲವಾದ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯ ಇರುತ್ತೆ. ಪ್ರಾಮಾಣಿಕತೆ ತುಂಬ ಜಾಸ್ತಿ. ಇವ್ರನ್ನ ನಂಬೋದು ಇವ್ರನ್ನ. ಆರ್ಥಿಕ ವಿಚಾರದಲ್ಲಿ ಜಾಗರೂಕರಾಗಿರುವ ಒಂದು ಗುಣ ಇದೆ ಇವರಿಗೆ. ದುಡ್ಡಿನ ವಿಷಯದಲ್ಲಿ ಇವರು ಜಾಗರೂಕರಾಗಿರ್ತಾರೆ. ಸ್ನೇಹಿತರೊಂದಿಗೆ ಆಳವಾದ ನಂಟು ಬೆಳೆಸುವ ಒಂದು ಶಕ್ತಿ, ಸತ್ಯವನ್ನು ಪಾಲಿಸುವ ಗುಣ ಇವರಿಗಿದೆ. ಕಲೆ ಮತ್ತು ಸೌಂದರ್ಯ ಪ್ರೇಮಿಗಳು ಹೌದು. ತಮ್ಮ ಮಾತಿನಲ್ಲಿ ದೃಢತೆ ಜಾಸ್ತಿ ಇರುತ್ತೆ. ಹೇಳಿದ ಮಾತನ್ನ ಉಳಿಸ್ಕೊಳ್ತಾರೆ. ಹಾಗೂ ಜೊತೆಗೆ ತಾವೇನು ಹೇಳ್ತಾರೆ ಅದಕ್ಕೆ ಬದ್ಧರಾಗಿರ್ತಾರೆ, ದೃಢವಾಗಿರ್ತಾರೆ. ಸಂಕಷ್ಟದಲ್ಲಿರುವವರಿಗೆ ನೆರವಾಗುವ ಒಂದು ಮನೋಭಾವ ಇವ್ರದ್ದು. ಧನ, ಸಂಪತ್ತು, ಆಸ್ತಿಯಲ್ಲಿ ಆಸಕ್ತಿ ಜಾಸ್ತಿ. ತಮ್ಮ ತಾಳ್ಮೆಯಿಂದ ದೊಡ್ಡ ಸಾಧನೆ ಮಾಡುವ ಶಕ್ತಿ ಇವರಿಗಿದೆ. ಮನಸ್ಸಿನಲ್ಲಿ ನಿಷ್ಠೆ, ದೈವಭಕ್ತಿ ಇದೆಲ್ಲ ಜಾಸ್ತಿ. ಜೊತೆಗೆ ಇನ್ನೊಂದೇ ಅಂದರೆ ಕುಟುಂಬವನ್ನು ಒಗ್ಗೂಡಿಸುವ ಶಕ್ತಿ ಕೂಡ ಇವರಿಗಿದೆ. ಸಾಧನೆಯ ದಾರಿಯಲ್ಲಿ ಶ್ರಮಪಟ್ಟು ನಡೆಯುವ ಮನೋಬಲ ಕೂಡ ಇವರಿಗಿದೆ. ಅವರ ಸ್ವಭಾವ, ಬಾಂಧವ್ಯ, ನಂಬಿಕೆ ಹೇಗೆ ಅಂದರೆ, ವೃಷಭ ರಾಶಿಯವರು ಕುಟುಂಬ ಬಂಧನಗಳಿಗೆ ಹೆಚ್ಚು ಮೌಲ್ಯ ಕೊಡ್ತಕ್ಕಂಥವ್ರು. ಬಂಧು ಬಾಂಧವರಿಗೆ ಅತಿಯಾದ ಪ್ರೀತಿ ಇಟ್ಕೊಳ್ತಾರೆ. ಸ್ನೇಹಿತರಲ್ಲಿ ಶಾಶ್ವತವಾದ ನಂಬಿಕೆಯನ್ನು ಬೆಳೆಸ್ತಾರೆ. ಯಾರನ್ನಾದರೂ ಒಮ್ಮೆ ಹೃದಯದಿಂದ ಸ್ವೀಕರಿಸಿದ್ರೆ ಜೀವನ ಪೂರ್ತಿ ಪ್ರೀತಿಸ್ತಾನೆ ಇರ್ತಾರೆ. ಈ ಮನೆ ಕಟ್ಟುವ ಯೋಗ ಯಾಕಿಲ್ಲ ವೃಷಭ ರಾಶಿಯವರಿಗೆ ಅಂದರೆ, ವೃಷಭ ರಾಶಿಯವರ ಜೀವನದಲ್ಲಿ ಕೆಲವು ಬಾರಿ ಮನೆ ಕಟ್ಟುವ ಯೋಗ ತಡವಾಗಿ ಬರುವುದು ಅಥವಾ ಅಡ್ಡಿಯಾಗುವುದು ಇದಕ್ಕೆ ಕಾರಣ. ಭೂಮಿಕಾರಕ ಶನಿ ಕುಜರ ದೋಷ, ಜನ್ಮಕುಂಡಲಿಯಲ್ಲಿ ಶುಕ್ರ ಶನಿ ಕೇತು ಪ್ರಭಾವ. ತಾವು ಮನೆಯನ್ನು ಕಟ್ಟಲು ಪ್ರಯತ್ನಿಸಿದರೂ ಅಡೆತಡೆ, ವಿಳಂಬ, ಹಣದ ವ್ಯಯ ಇತ್ಯಾದಿಗಳು ಆಗುತ್ತೆ. ಈ ಭೂಮಿ ಖರೀದಿ ಯೋಗ ಏಕೆ ತೊಂದರೆ ಈಡು ಮಾಡುತ್ತೆ ಅಂದರೆ, ಭೂಮಿಯಲ್ಲಿ ಖರೀದಿಯಲ್ಲಿ ತಕರಾರು, ಭೂಮಿ ಖರೀದಿಯಲ್ಲಿ ತಕರಾರು ಕೆಲವು ಟೈಮ್ ಉಂಟಾಗುತ್ತೆ. ಕಾನೂನು ಸಂಬಂಧಿ ಸಮಸ್ಯೆಗಳು ಉಂಟಾಗುತ್ತೆ. ಖರೀದಿಸಿದ್ರೂ ಅದರಲ್ಲಿ ಶಾಂತಿ ಇಲ್ಲದೆ ಇರೋದು. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಭೂಮಿಯ ಮನೆ ವ್ಯಾಪಾರದಲ್ಲಿ ಮೋಸ ಉಂಟಾಗುತ್ತೆ, ಹಣ ನಷ್ಟ ಉಂಟಾಗುತ್ತೆ. ಹೂಡಿಕೆ ಮಾಡಿದ್ರೂ ಕೂಡ ಫಲಿತಾಂಶ ತಡವಾಗಿ ಬರ್ತಕ್ಕಂಥದ್ದು. ಶನಿ ರಾಹು ಕೇತು ಗ್ರಹದ ದೋಷದಿಂದ ಈ ಸಮಸ್ಯೆಗಳು ಉಂಟಾಗುತ್ತೆ. ಇದಕ್ಕಾಗಿ ತುಂಬ ಇವರುಗಳು ಶ್ರಮ ಪಡಬೇಕಾದ್ದು ಬಂದ್ಬಿಡುತ್ತೆ. ಜ್ಯೋತಿಷ್ ಶಾಸ್ತ್ರದಲ್ಲಿ ಚತುರ್ಥ ಭಾವ ಮನೆ, ಭೂಮಿ, ವಾಹನ, ತಾಯಿ, ಮನಸ್ಸಿಗೆ ಶಾಂತಿ ಹಾಗೂ ಆಂತರಿಕ ಸುಖವನ್ನು ಸೂಚನೆ ಮಾಡುತ್ತೆ. ಪರಾಶರ ಮಹರ್ಷಿಗಳು ಚತುರ್ಥ ಭಾವದಲ್ಲಿ ಶನಿ ಕುಜ ಕೇತು ದೋಷ ಬಿದ್ದರೆ ಮನೆಯನ್ನು ಕಟ್ಟುವ ಯೋಗ ತಡವಾಗುತ್ತೆ ಅಂತ ಹೇಳಿದ್ದಾರೆ. ವರಾಹ ಮಿಹಿರರ ಬೃಹತ್ ಜಾತಕದಲ್ಲಿ ಚತುರ್ಥಸ್ಥ ಗ್ರಹಗಳ ಬಲ, ಅವುಗಳ ದೃಷ್ಟಿ ಮತ್ತು ದೋಷಗಳಿಂದ ಮನೆ, ಭೂಮಿ ಸಂಬಂಧಿ ಫಲಗಳು ನಿರ್ಧಾರವಾಗುತ್ತೆ ಎಂದು ಉಲ್ಲೇಖ ಇದೆ.
ಶುಕ್ರ, ಗುರು, ಚಂದ್ರ ಬಲಿಷ್ಠವಾಗಿದ್ದರೆ ಮನೆ, ಭೂಮಿ, ವಾಹನ ಸುಖ ದೊರೆಯುತ್ತೆ. ಅವರೇನಾದರೂ ನೀಚಸ್ಥರಾಗಿದ್ದರೆ, ಸರಿಯಾಗಿ ಇಲ್ಲದೇ ಇತ್ತು ಅಂದರೆ ಮನೆ, ಭೂಮಿ, ವಾಹನ ತೊಂದರೆ ಉಂಟಾಗ್ಬಿಡುತ್ತೆ. ಶನಿ, ರಾಹುಕೇತು ಪ್ರಭಾವ ಬಲವಾಗಿದ್ದರೆ ಮನೆಯನ್ನು ಕಟ್ಟುವ ಆಸೆ ಇದ್ದರೂ ಅಡ್ಡಿ ಬರುತ್ತೆ. ಕುಜ ಮಂಗಳ ಚತುರ್ಥದಲ್ಲಿದ್ದರೆ ಭೂಮಿ ವ್ಯವಹಾರದಲ್ಲಿ ಜಗಳ, ಕಾನೂನು ತಕರಾರು ಉಂಟಾಗುತ್ತೆ. ಈ ಸೂರ್ಯ ದೂಷಿತವಾಗಿದ್ದರೆ ಮನೆಯಲ್ಲಿ ಶಾಂತಿ ಇರಲ್ಲ, ಮನೆ ಕಟ್ಟಿದ್ರೂ ನೆಮ್ಮದಿ ಸಿಗಲ್ಲ. ಶನಿದೋಷ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ವಿಳಂಬ, ಮೋಸ ಮತ್ತು ನಷ್ಟ ಉಂಟಾಗುತ್ತೆ. ವೃಷಭ ರಾಶಿಯವರಿಗೆ ವಿಶೇಷವಾಗಿ ಕಂಡು ಬರುವ ಸಂಗತಿಗಳು ಏನಪ್ಪ ಅಂದರೆ, ಮನೆ ಕಟ್ಟುವ ಯೋಗ ತಡವಾಗುವುದು, ಭೂಮಿ ಖರೀದಿಯಲ್ಲಿ ಕಾನೂನು ಸಮಸ್ಯೆ, ವಾಹನ ಖರೀದಿಯಲ್ಲಿ ಆರ್ಥಿಕ ಒತ್ತಡ ಕೂಡ ಉಂಟಾಗುತ್ತೆ, ಮನೆ ಸುಖ ಅಸ್ಥಿರವಾಗುತ್ತೆ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ನಿರೀಕ್ಷಿತ ಲಾಭ ಬರೋದಿಲ್ಲ. ಇದಕ್ಕೆ ಪರಿಹಾರಗಳೇನಪ್ಪ ಅಂದರೆ, ಗುರೂಜಿ ಮಂಜುನಾಥ ಶರ್ಮಾರವರು ಭಕ್ತರಿಗೆ ಸೂಚಿಸುವ ಹೋಮಗಳು ಏನಪ್ಪ ಅಂದರೆ, ಚಂದ್ರಶಾಂತಿ ಹೋಮ, ಮನಸ್ಸಿನ ಶಾಂತಿ ಮತ್ತು ತಾಯಿಯ ಕೃಪೆ, ಏಳುಮಂದಮ್ಮನ ಕೃಪೆ. ಶನಿಶಾಂತಿ ಹೋಮ ಏನಾಗುತ್ತೆ ಅಂದರೆ, ಇದು ಮಾಡಿಸೋದ್ರಿಂದ ವಿಳಂಬ ಆಗ್ತಕ್ಕಂಥದ್ದು ನಿವಾರಣೆ ಆಗಿಬಿಡುತ್ತೆ. ಕುಜಶಾಂತಿ ಹೋಮ ಮಾಡಿಸೋದ್ರಿಂದ ಭೂಮಿ ತಕರಾರು ಪರಿಹಾರವಾಗುತ್ತೆ ನಮ್ಮಲ್ಲಿ ಮಾಡ್ತಕ್ಕಂಥ ಶಾಂತಿಗಳಿಂದ. ರಾಹುಕೇತು ಶಾಂತಿ ಇಲ್ಲಿ ನಡೆಸ್ಕೊಡ್ತೇವೆ. ಅಲ್ಲಿ ಆಸ್ತಿ, ಮನೆ ಇದರ ಯೋಗ ಉಂಟಾಗುತ್ತೆ, ಬಲ ಉಂಟಾಗುತ್ತೆ, ಅದರ ಬಲ ಉಂಟಾಗುತ್ತೆ. ಲಕ್ಷ್ಮೀನಾರಾಯಣ ಹೋಮ ಮಾಡುತ್ತೆ, ಸಂಪತ್ತು ಮತ್ತು ಮನೆ ಸುಖ ಖಂಡಿತವಾಗಿಯೂ ದೊರೆಯುತ್ತೆ. ಇಲ್ಲಿ ನವಗ್ರಹ ಶಾಂತಿ ಹೋಮ ಆಗುತ್ತೆ. ಒಟ್ಟಾರೆ ಗ್ರಹ ಪೀಡೆ ನಿವಾರಣೆಯಾಗಿ ನಿಮ್ಮ ಮನೆಯ ಕಟ್ಟುವಿಕೆ ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದು ಅಂತಹ ದೋಷ ಎಲ್ಲ ನಿವಾರಣೆಯಾಗಿ ಸುಖ ನೆಮ್ಮದಿ ಸಿಗುತ್ತೆ. ವಾಸ್ತು ಶಾಂತಿ ಹೋಮ ಕೂಡ ಮಾಡುತ್ತೆ ಮನೆಯ ಶಾಂತಿ ಮತ್ತು ನೆಮ್ಮದಿಗೋಸ್ಕರ. ಈ ಹೋಮಗಳನ್ನು ಏಳುಮಂದಮ್ಮ ದೇವಾಲಯದಲ್ಲಿ ಅಮಾವಾಸ್ಯೆಯಂದು ಸಾಮಾನ್ಯವಾಗಿ ಕೇವಲ 500 ರೂಪಾಯಿಗೆ ಮಾಡಲಾಗುತ್ತೆ. ಇದು ಪ್ರತಿ ತಿಂಗಳಾಗುತ್ತೆ. ಪ್ರತಿ ತಿಂಗಳು 500 ರೂಪಾಯಿ ಪೇ ಮಾಡಿ 12 ತಿಂಗಳ ಕೊನೆ ಪಕ್ಷ ಮಾಡಿಸ್ಬೇಕಾಗತ್ತೆ.
ವಿಶೇಷ ಶಾಂತಿ ಹೋಮ ನಿಮಗೆ ಅಂತಲೇ ಮಾಡುತ್ತೆ. ಅದು 6,000ರಿಂದ 10,000ದವರೆಗೆ ಆಗುತ್ತೆ. ಅದು ಪ್ರತ್ಯೇಕ ಹೋಮಗಳಾಗುತ್ತೆ ವಿಶೇಷವಾಗಿ, ಅದು ವಿಶೇಷ ಹೋಮ. ಪಾವತಿ ಮಾರ್ಗ ಹೇಗಪ್ಪ ಅಂತಂದರೆ Google Pay ಮಾಡ್ಬೋದು, PhonePe ಮಾಡ್ಬೋದು. ಇದಕ್ಕೆ ನಂಬರು 9845776093, ಇದಕ್ಕೆ ಮಾಡ್ಬೋದು. ನಾನು ವೀಕ್ಷಕರೇ ಹೇಳೋದೇನೆಂದರೆ, ವೃಷಭ ರಾಶಿಯವರು ಮನೆ, ಭೂಮಿ ಮತ್ತು ಆಸ್ತಿ ಸಂಬಂಧಿ ತೊಂದರೆಗಳನ್ನು ಅನುಭವಿಸೋದು ಖಂಡಿತ ಸಹಜ. ಆದರೆ ಎಲ್ಲರೂ ಅಲ್ಲ, ತೊಂದರೆ ಇದ್ದ ಯಾರಿಗೆ ಗ್ರಹದೋಷಗಳು ಉಂಟಾಗಿರುತ್ತೆ ಅಂಥವರಿಗೆ ಈ ಶಾಂತಿಗಳನ್ನು ಮಾಡಿಸ್ಕೋಬೇಕಾಗತ್ತೆ. ಅದಕ್ಕೆ ಪರಿಹಾರವಾಗಿ ನಮ್ಮ ಶಾಸ್ತ್ರಗಳಲ್ಲಿ ತಿಳಿಸಿದಂತೆ ಶಾಂತಿ ಹೋಮಗಳನ್ನು ಮಾಡುವುದರಿಂದ ದೈವಾನುಗ್ರಹ ದೊರೆತು ಅಡ್ಡಿ ಅವಘಡಗಳು ಖಂಡಿತವಾಗಿಯೂ ದೂರ ಆಗುತ್ತೆ. ಏಳುಮಂದಮ್ಮ ದೇವಿಯ ಕೃಪೆಯಿಂದ ನಿಮ್ಮ ಮನೆತನದಲ್ಲಿ, ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಸುಖ ನೆಲೆಸಲಿ ಅಂತ ಹಾರೈಸ್ತೇನೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.